ನಮ್ಮ ಮೇಷ್ಟ್ರು ಎಚ್ ಎಸ್. ಹೂವಲ್ಲಿ ಹೂವಾದಿರಿ ಎಚ್ ಎಸ್ ವಿ, ಹೂವಲ್ಲಿ ಹೂವಾದಿರಿ ಎಚ್ ಎಸ್ ವಿ. ಪಂಚಭೂತಗಳಲ್ಲಿ ಲೀನವಾದಿರೇನು? ಪಂಚಭೂತಗಳಲ್ಲಿ ಇಲ್ಲ, ನಿಜಕ್ಕೊಸಲು ಹೂವಾದಿರಿ. ಈ ಹಿಂದೆ ಹೀಗೆಂದು ನಿರಾಳವಾಗಿ ಮಲಗಿದ್ದವರಲ್ಲ. ಕೊಂಚ ವಿಶ್ರಾಂತಿ ಬೇಕಾಯಿತೇನೋ ಅಂತರಾಳಕ್ಕೆ. ತುಂಬಿ ತುಳುಕುವ ನಿಮ್ಮ ಬ- ನಿಮ್ಮ ಬಿಳಿ ಜೋಳಿಗೆಯ ತೆಗೆದು ನೋಡುತ್ತಿರುವೆ ಒಂದೊಂದೇ ಕಡತವ. ಬಣ್ಣಿಸಲಸದಳ ಬಣ್ಣಿಸಲಸದಳ ಬಣ್ಣ ಬಣ್ಣದ ಅರಳಲ್ವ. ಗಿಡವಲ್ಲ, ಗಿಡವಲ್ಲ, ಸಹಜದ ಹೂಮರ ನೀವು. ಗಿಡವಲ್ಲ, ಸಹಜದ ಹೂಮರ ನೀವು. ನಿದ್ರೆಯಲ್ಲೂ ಕನವರಿಸುವ ನವಿಲ ಸೋಗೆ, ಜಿಂಕೆ ಸಾರಂಗ ಮೇಳೈಸಿ ಕುಣಿದ ಹಾಗೆ. ಎಲ್ಲೋ ಅರಳಿದ ನೀಲಿಮದ ಹೂವು, ಸೌಗಂಧಿಕೆ ಸುರಹೊನ್ನೆಯ ಸುಗಂಧ, ಪಾರಿಜಾತ ಸಂಪಿಗೆಯ ರಾಶಿ ಮೂಟೆ ಹೊತ್ತು, ಪಾರಿಜಾತ ಸಂಪಿಗೆಯ ರಾಶಿ ಮೂಟೆಯ ಹೊತ್ತು, ಸಾಲು ಪದಪುಂಜಗಳ ಪೇರಿಸಿದ ನಂಟು. ಒಂದೇ ಎರಡೇ, ಅಬ್ಬಾ, ಬಲು ನಾಜೂಕಿನದು. ಹೇಗೆ ಎಣಿ- ಹೇಗೆ ಎಣಿಸಲಿ ಹೇಳಿ, ಎಲ್ಲಿಗೆ ನಿಲುಕದು? ಅದೆಂತಹ ಅಮಲು ಘಮಲು ಆ ಪ್ರೀತಿಗೆ! ಸಾರಾ ಸಗಟಾಗಿ ಎದೆಯಾಳವ ಸಿಂಗರಿಸುವ ಜಾದೂಗಾರ, ಹೆಚ್ಚು ಮಾತಿಲ್ಲದ ಗಿಳಿ ಕೋಗಿಲೆ, ಚೂಪು ಕಣ್ಣಂಚಲಿ ಮಿಡಿವ ಮಿಂಚು, ಸಂಚುಗಾರಿಕೆ ಸೂಕ್ಷ್ಮ ಸಂವೇದನೆಯ ಅಂಚು, ಮಮತೆ ಪ್ರೀತಿ ಪ್ರೇಮದ ಮೆಲ್ಲೋದರ, ಲಯಬದ್ಧ ಭಾವಗಂಗೆಯ ಶಾಂತರಸ ಸಾಗರ ನೀವು. ಸಹಜ ಸಂಸಾರಿ ಆ ಅವಧಿಯ ಮಹಾಪುರುಷ, ಅವನ ಕಣ್ಣಲ್ಲೂ ನೀರುಕ್ಕಿಸಿದ ಧನ್ಯತೆ ನಿಮ್ಮದು. ಕಾಡು ಕಾಡಲು ಸುಖವೆಂದಳ ಸತಿ ಸೀತೆ, ಹಳೆಯ ಹೊಸ ಕನ್ನಡದ ಭವ್ಯ ಸೇತುವಾಗಿರಿ. ಬುದ್ಧ ಚರಣಕ್ಕೆ ನಮ್ಮೆಲ್ಲರ ಬರಸೆಳೆದು ಎರಡು ಕಣ್ಣ ಹನಿ ತಾಗಿಸಿದಿರಿ ಬೆತ್ತವಿಲ್ಲದೆ. ಆ ವನಮಾಲಿಗೆ ಅನಂತ ಪದಮಾಲೆ ಪೇರಿಸಿ, ವೇದ ಸ್ಫುರಣಗಳ ಭಾಷ್ಯ ಶ್ರೀ ಸಾಮಾನ್ಯರಿಗೆ ನೀಡಿ ಚಿಣ್ಣರ ಲೋಕದ ಮುಗ್ಧ ಗಂಧರ್ವರಾದಿರಿ. ಮೆರೆದ ನಾಟಕ ಕಥಾಲೋಕದ ಸರದಾರ, ತಾಯಿ ಎದೆ ತಂದೆಯಾಂತರ್ಯದ ಗುರುವೇ, ನೋಡಿದಾಕ್ಷಣ ನಮ್ಮವರಾಗುವ ಆಪ್ಯತೆಯ ಅರಿವೇ, ಯಾರೋ ಮರೆತು ಬಿಟ್ಟ ಸಾಲು ಒಲಿಯಿತೆಂದಿರಿ, ಯಾರೋ ಮರೆತು ಬಿಟ್ಟ ಸಾಲು ಒಲಿಯಿತೆಂದಿರಿ. ಹತ್ತಿಯಷ್ಟು ಹಗುರ ಶುದ್ಧ ಹಮ್ಮಿಲ್ಲದ ನಗೆ ನಿಮ್ಮದು. ಪ್ರತಿಭೆಗಳ ಗುರುತಿಸಿ ಬೆನ್ನು ತಟ್ಟುವ ಬಗೆ, ಕಿಟಕಿಯಿಂದ ನೀವು ಕೊಟ್ಟ ಕಾಳುಂಡ ಹಕ್ಕಿ ಋಣಕ್ಕೆ ಗುಟುಕು ಹುಳು ತಂದಿಟ್ಟು ಹೋದ ಹಾಗೆ ಈ ಕವಿತೆ. ನಗಬೇಡಿ, ನಗಬೇಡಿ, ನಕ್ಷತ್ರ ಲೋಕದಿಂದ ಈ ನನ್ನ ನುಡಿಗೆ ಒಪ್ಪಿಸಿಕೊಳ್ಳಿ, ಒಪ್ಪಿಸಿಕೊಳ್ಳಿ ತೊದಲು ನುಡಿ ನಿಮ್ಮ ಮಡಿಲಿಗೆ, ನಿಮ್ಮ ಮಡಿಲಿಗೆ.
ಎಚ್ ಎಸ್ ವಿ ಬಗ್ಗೆ ಮಾತನಾಡಿದ್ರಿ. ಅವೆಲ್ಲವನ್ನು ಕೂಡ ಒಂದು ಸಮಗ್ರವಾಗಿ ಒಂದು ಕವನದಲ್ಲಿ ಸೆರೆ ಹಿಡಿದು ಅದನ್ನು ನಮಗೆಲ್ಲ ತಿಳಿಸುವಂಥ ಒಂದು ಕಾರ್ಯವನ್ನು ಅವರು ಮಾಡಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳು.